Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಕರ್ಣ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಕರ್ಣ ಮತ್ತು ಅಣ್ಣಯ್ಯ ಮಹಾಸಂಗಮ ಆಗ್ತಾ ಇದ್ದು, ಇಲ್ಲಿ ಕರ್ಣ ಮತ್ತು ನಿಧಿ ಒಂದು ಮಾಡೋ ಸಾಹಸ ಬಿಡ್ತಾ ಇದ್ದಾರೆ ಪಾರು ಮತ್ತು ಶಿವು. ಆದಷ್ಟು ಬೇಗ ಕರ್ಣ ಮತ್ತು ನಿಧಿ ಮತ್ತೆ ಒಂದಾಗ್ತಾರ? ನಿತ್ಯ ಪ್ರೆಗ್ನೆಂಟ್ ಅನ್ನೋ ಸತ್ಯ ಮನೋರೆದುರಿಗೆ ಬಯಲಾಗುತ್ತಾ? ಇನ್ನೂ ಇಲ್ಲಿ ಆದಷ್ಟು ಬೇಗ ಕರ್ಣ ಜನ್ಮರಹಸ್ಯ ಗೊತ್ತಾಗುತ್ತಾ ಮಾರಿಗುಡಿಯಲ್ಲಿ? ಇನ್ನು ತೇಜಸ್ ಮತ್ತು ನಿತ್ಯ ಮುಖಾಮುಖಿ ಆಗೋ ಸಮಯ ಬಂದೇ ಬಿಡ್ತಾ? ಇನ್ನು ಇಲ್ಲಿ ಪಾಠ ಕಲಿಸ್ತಾ ಇದ್ದಾರೆ ತೇಜಸ್ಗೆ ಪಾರು ಮತ್ತು ಗುಂಡಮ್ಮ. ನೋಡೋಣ ಈಗಾದರೂ ಬುದ್ಧಿ ಬರುತ್ತಾ ತೇಜಸ್ಗೆ ಅಂತ. ಬನ್ನಿ, ಇಲ್ಲಿ ಕರ್ಣ ಮತ್ತು ಅಣ್ಣಯ್ಯ ಇಬ್ಬರು ಕೂಡ ಮಹಾಸಂಚಿಕೆಯಲ್ಲಿ ಭಾಗಿಯಾಗಿರ್ತಾರೆ. ಇನ್ನು ಮಾರಿಗುಡಿಗೆ ಕರ್ಣ ಫ್ಯಾಮಿಲಿ ಮತ್ತು ನಿಧಿ, ನಿತ್ಯ ಎಲ್ಲರೂ ಕೂಡ ಬಂದಿರ್ತಾರೆ. ಇದರಿಂದ ಮನೆಯವರೆಲ್ಲರೂ ಕೂಡ ತುಂಬ ಖುಷಿಯಿಂದ ತೇಲಾಡ್ತಾ ಇರ್ತಾರೆ. ಇನ್ನು ಇಲ್ಲಿ ಪಾರುಗೆ ನಿತ್ಯ ಪ್ರೆಗ್ನೆಂಟ್ ಅನ್ನೋ ಸತ್ಯ ರಿವೀಲ್ ಆಗೋಗ್ಬಿಡುತ್ತೆ. ಇನ್ನು ಕರ್ಣ ನಿಧಿನ ತುಂಬಾ ಪ್ರೀತಿ ಮಾಡ್ತಿದ್ದ ಅನ್ನೋ ಸತ್ಯ ಕೂಡ ಪಾರುಗೆ ರಿವೀಲ್ ಆಗುತ್ತೆ. ಇದರಿಂದಾಗಿ ಪಾರು ಆದಷ್ಟು ಬೇಗ ಪ್ರೀತಿಸುವ ಎರಡು ಹೃದಯಗಳನ್ನ ಒಂದು ಮಾಡಲೇಬೇಕು ಅಂತಂದ್ಬಿಟ್ಟು ಶಿವು ಹತ್ರ ಮಾತಾಡ್ತಾ ಇರ್ತಾರೆ. ಕರ್ಣ ಮತ್ತು ನಿಧಿ ತುಂಬಾ ಒಳ್ಳೆಯವರು, ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ. ಆದರೆ ವಿಧಿ ಅವರ ಆಟದಲ್ಲಿ ಬೇರೆನೇ ಆಟ ಆಡ್ಬಿಟ್ಟಿದೆ. ನಿತ್ಯ ಮತ್ತು ಕರ್ಣ ಮದುವೆ ಆಗಬೇಕಾಯಿತು, ಇದರಿಂದ ನಿಧಿ ಪ್ರೀತಿ ತ್ಯಾಗ ಮಾಡಿದಾಳೆ ಅಂದ್ಬಿಟ್ಟು ಅಂತ ಇರ್ತಾರೆ. ಟೆನ್ಷನ್ ತಗೋಬೇಡ, ಪ್ರೀತಿ ಒಂದು ಮಾಡಲೇಬೇಕಲ್ವ, ನಾನು ಮತ್ತು ನೀನು ಇಬ್ಬರೇ ಸೇರ್ಕೊಂಡು ಅವರಿಬ್ಬರ ಒಂದು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಶಿವು. ಇನ್ನು ಇತ್ಲ ಕಡೆ ಎಲ್ಲರೂ ಕೂಡ ಔಟಿಂಗು ಅಂದ್ಬಿಟ್ಟು ಬಂದಿರ್ತಾರೆ. ಎಲ್ಲರೂ ಕೂಡ ತೋಟದಲ್ಲಿ ಕೂತ್ಕೊಂಡು ಮಾತಾಡ್ಕೊತ ಎಂಜಾಯ್ ಮಾಡ್ತಾ ಇರ್ತಾರೆ. ಕರ್ಣ ಅವರ ಅಜ್ಜಿ ಮತ್ತು ಪಾರು ಫ್ಯಾಮಿಲಿ, ಶಿವು ಫ್ಯಾಮಿಲಿ ಎಲ್ಲರೂ ಕೂಡ ಸೇರ್ಕೊಂಡ್ಬಿಟ್ಟು. ಇನ್ನು ಇಲ್ಲಿ ಶಿವು ಪಾರು ಹೇಳ್ತಾನೆ ಜೋಡಿ ಹಕ್ಕಿನ ಒಂದು ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ಗೋಡಂಬಿಗೆ ಮತ್ತು ಗೊರಕೆಗೆ ಇಬ್ಬರಿಗೂ ಕೂಡ ಏ ನವ ಜೋಡಿ ಇದಲ್ವ, ಅವ್ರನ್ನ ಕರ್ಕ ಹೊರಗಡೆ ಕರ್ಕೊಂಬ ಅಂದ್ಬಿಟ್ಟು ಅಂತಾರೆ. ಸರಿ ಅಂದ್ಬಿಟ್ಟು ಗೋಡಂಬಿ ಮತ್ತು ಗೊರಕೆ ಇಬ್ಬರು ಕೂಡ ಇಲ್ಲಿ ಇತ್ಲ ಕರ್ಣ ಮತ್ತು ಇತ್ತ ಇನ್ನು ನಿತ್ಯ ನಿಧಿನ ಇಬ್ಬರು ಕೂಡ ಕರ್ಕೊಂಬರ್ತಾ ಇರ್ತಾರೆ. ಎಲ್ಲಿಗ್ರಿ, ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಎಲ್ಲರೂ ಕೂಡ ಅಲ್ಲಿದ್ದಾರೆ ಅಂದ್ಬಿಟ್ಟು ಕರ್ಣ ಅಂತಿರ್ತಾರೆ. ನೀವು ಮುಂದೆ ಬನ್ನಿ ಸರ್, ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂದ್ಬಿಟ್ಟು ಇಲ್ಲಿ ಗೋಡಂಬಿ ಅಂತ ಇರ್ತಾನೆ. ಏನು ಹೌದಾ ಅಂತಿದ್ರೆ ಇನ್ನೂ ಇಲ್ಲಿ ನಿಧಿ ಕೂಡ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ, ಏನು ತೋರಿಸ್ತಾ ಇದ್ದೀರಾ ಅಂದ್ಬಿಟ್ಟು ಕೂಗಾಗಿ ಕೇಳ್ತಾ ಇರ್ತಾಳೆ. ಸ್ವಲ್ಪ ಬನ್ನಿ ಮೇಡಮ್ ನೀವು ಅಂದ್ಬಿಟ್ಟು ಇಲ್ಲಿ ಕರ್ಣ ಮತ್ತು ನಿಧಿ ಇಬ್ಬರು ಕೂಡ ಮುಖಾಮುಖಿ ಆಗಿಬಿಡುತ್ತೆ. ಆಗ ಗೋಡಂಬಿ ಗೊರಕೆ ಇಬ್ಬರು ಕೂಡ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಇನ್ನು ನಿಧಿ ಸರ್ ನೀವಾ ಅಂತಿದ್ರೆ ಇನ್ನು ನಿಧಿ ಮುಂದೆ ನೋಡ್ತಾಳೆ. ಅಷ್ಟರಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿರುವಂತಹ ಬಟರ್ಫ್ಲೈ ಒಂಥರ ಚಿಟ್ಟೆ ಎಲ್ಲ ಕಾಣಿಸ್ತಾ ಇರ್ತವೆ. ವಾವ್, ಎಷ್ಟು ಚೆನ್ನಾಗಿದೆ, ಈ ರೀತಿ ಮಿಂಚು ಬೆಳಕಿನ ಥರ ಹಾರಾಡ್ತಾ ಇದ್ದಾವೆ. ನನಗೂ ಕೂಡ ಇದ್ರ ಜೊತೆ ಹಾರಾಡಬೇಕು ಮನಸ್ಸು ಬಿಚ್ಚಿ ಆಕಾಶದಲ್ಲಿ ಅಂತ ಅನಿಸ್ತಾ ಇದೆ ಸರ್ ಅಂದ್ಬಿಟ್ಟು ನಿಧಿ ಕರ್ಣನ ಕೈ ಹಿಡ್ಕೊಂಡು ಮನಸ್ಸು ಬಿಚ್ಚಿ ಮಾತಾಡ್ತಾ ಇರ್ತಾಳೆ. ಕರ್ಣಗೆ ನಾನು ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೀನಿ, ನೀನು ಇದೇ ರೀತಿ ಲೈಫ್ ಲಾಂಗ್ ನನ್ನ ಕೈನ ಹಿಡ್ಕೊಂಡಿರಬೇಕು ನಿಧಿಯವರೇ ಅಂದ್ಬಿಟ್ಟು ಕರ್ಣ ಮನಸ್ಸಲ್ಲಿ ತನ್ನ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾನೆ. ಇನ್ನು ಇಲ್ಲಿ ಕರ್ಣ ಹೋಗಿದ ತಕ್ಷಣವೇ ಇನ್ನು ನಿ ಒಬ್ಬಳೇ ಇರ್ತಾಳೆ ನಿಧಿ ಪಾಪ. ನಿಧಿ ಬೇಜಾರಲ್ಲಿ ಬರ್ತಾ ಇರ್ತಾಳೆ. ಇನ್ನು ಆಗ ಸಂಜಯ್ ಫುಲ್ ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ತನ್ನ ಹುಚ್ಚಾಟನ ಮೆರೀತಾ ಇರ್ತಾನೆ. ಏಯ್ ಏನೇ ನಿಧಿ, ನಿನಗೆ ನೀನು ಏನು ಅನ್ಕೊಂಬಿಟ್ಟಿದ್ಯಾ? ಹಾಂ, ಅವತ್ತು ನನ್ನ ಕೆನ್ನೆಗೆ ಬಾರಿಸ್ತೀಯ, ಅವತ್ತೇನೋ ತಪ್ಸ್ಕೊಂಬಿಟ್ಟೆ, ಇವತ್ತು ನೀನು ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಕಣೆ, ಇವತ್ತೇನೇ ಇದ್ದರೂ ನೀನು ನನ್ನ ಆಹಾರ ಅಂದ್ಬಿಟ್ಟು ಇಲ್ಲಿ ನೆಟ್ ನೆಟ್ಟಿಗೆ ಬಿಹೇವ್ ಮಾಡ್ದೇ ಇಲ್ಲಿ ಬೇರೆ ಥರನೇ ಹಾರಾಡ್ತಾ ಇರ್ತಾನೆ ನಿಧಿ ಹತ್ರ. ನಿಧಿ, ನೀನು ಡ್ರಿಂಕ್ಸ್ ಮಾಡಿದೆ ಕಣೋ ಸಂಜಯ್, ಸುಮ್ಮನೆ ಇಲ್ಲಿಂದ ಹೊರಟ್ಬಿಡು, ಇಲ್ಲಿದ್ರೆ ಸರಿಗಿರಲ್ಲ, ಎಲ್ಲರೂ ಇದ್ದಾರೆ, ಬೈಸ್ಕೊಬೇಡ ಮತ್ತೆ ಅಂದ್ಬಿಟ್ಟು ನಿಧಿ ಅಂತ ಇರ್ತಾಳೆ. ಏ ಯಾರಿದ್ರು ನನಗೆ ಏನೇ ಮಾಡೋಕ್ಕಾಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ನಿಧಿ ಮೈ ಮುಟ್ಟಕ್ಕೆ ಹೋಗ್ತಾನೆ ಸಂಜಯ್. ಆಗ ಅದೇ ಟೈಮ್ಗೆ ಗುಂಡಮ್ಮ ಮತ್ತು ಪಾರು ಇಬ್ಬರು ಕೂಡ ಬಂದೇ ಬಿಡ್ತಾರೆ. ರಶ್ಮಿ ಕೆನ್ನೆ ವಾರಿಸ್ತಾಳೆ ಸಂಜಯ್ಗೆ. ಏಯ್ ಯಾರೇ ನೀವು, ಯಾಕೋ ಬಂದಿದ್ದೀರ ಅಂತ ಕೇಳ್ತಿದ್ರೆ, ಹೆಣ್ಣಿನ ಪೂಜಿಸೋ ನಮ್ಮ ನಾಡಲ್ಲಿ ಹೆಣ್ಮಕ್ಳ ಮೇಲೆ ಕೈ ಮಾಡಕ್ಕೆ ಹೊರಟಿದ್ಯಾ ನೀನು, ಏನೋ ಅಂದ್ಕೊಂಡಿದ್ಯಾ ನೀನು ಅಂತಿದ್ರೆ, ಏಯ್ ನೀವೆಲ್ಲ ಹೋಗಿ, ನಮ್ಮಿಬ್ಬರ ಮಧ್ಯೆ ಸಮಸ್ಯೆ ಇದು ಅಂತಿರ್ತಾರೆ. ಏನೋ ಸಮಸ್ಯೆ, ಮೊದಲು ಅವಳಿಗೆ ಸಾರಿ ಕೇಳು ನೀನು ಅಂದ್ಬಿಟ್ಟು ಪಾರು ಅಂತಾಳೆ. ಏನೋ ನಾನು ಸಾರಿ ಕೇಳೋದ, ಆಗಲ್ಲ ಕಣ್ರಿ ಅಂತಂದ್ಬಿಟ್ಟು ಸಂಜಯ್ ಅಂತಿದ್ರೆ, ಏನು ಆಗಲ್ಲ ಇರು ಅಂದ್ಬಿಟ್ಟು ಫುಲ್ ದೊಣ್ಣೆ ತೊಗೊಂಡ್ಬಿಟ್ಟು ರಶ್ಮಿ ಸಂಜಯ್ಗೆ ಹೊಡೆಯಕ್ಕೆ ಹೋಗ್ತಾಳೆ. ಏಯ್ ಏನಿದು, ಮಾತಿತ್ತರೆ ದೊಣ್ಣೆ ಎಲ್ಲ ತೊಗೊಳ್ತಾರೆ, ಬೇಡ ಬೇಡ ಅಂದ್ಬಿಟ್ಟು ಸಂಜಯ್ ಇಲ್ಲಿ ಪಾರು ಮತ್ತು ರಶ್ಮಿ ಹಾಕಿರುವ ಒಂದು ಆವಾಜ್ಗೆ ಇಲ್ಲಿ ನಿಧಿ ಹತ್ರ ಬಂದ್ಬಿಟ್ಟು ಸಾರಿ ಅಂತ ಕೇಳ್ತಾನೆ. ಇದರಿಂದಾಗಿ ಪಾರುಗೆ ಮತ್ತು ರಶ್ಮಿಗೆ ತುಂಬ ಖುಷಿಯಾಗುತ್ತೆ. ಇದು ಈಗ ಬಾ ದಾರಿಗೆ, ಅವಳು ಯಾರು ಇಲ್ಲ ಅಂದ್ಕೋಬೇಡ, ನಾವಿದ್ದೀವಿ, ಹೆಣ್ಮಕ್ಳಂದರೆ ದೇವ್ರ ಸಮಾನ, ಮುಚ್ಕೊಂಡು ಹೋಗಿ ಇಲ್ಲಿಂದ ಅಂದ್ಬಿಟ್ಟು ಸಂಜಯ್ಗೆ ವಾರ್ ಮಾಡ್ತಾರೆ. ಅಂತೂ ಇಂತೂ ನಿಧಿ ಪಾಲಿಗೆ ದೇವರಾಗಿ ಬಂದರು ಪಾರು ಮತ್ತು ಇನ್ನು ರಶ್ಮಿ. ಅಂತೂ ಇಂತೂ ನಿಧಿ ಪ್ರೀತಿ ಪಾರುಗೆ ಗೊತ್ತಾಗಿದೆ. ಆದಷ್ಟು ಬೇಗ ಪಾರು ಇಲ್ಲಿ ನಿಧಿ ಮತ್ತು ಕರ್ಣನ ಒಂದು ಮಾಡ್ತಾರ, ನಿತ್ಯ ಆದಷ್ಟು ಬೇಗ ತೇಜಸ್ ಒಂದಾಗ್ತಾರ. ಇನ್ನು ಕರ್ಣ ಜನ್ಮ ರಹಸ್ಯ ರಿವೀಲ್ ಆಗುತ್ತಾ ಮಾರಿಗುಡಿಲಿ, ಎಲ್ಲ ರಹಸ್ಯನೂ ಬಯಲು ಮಾಡ್ತಾನ ದೇವರ ಮಹಾಕಾಳವ್ವ ಬಂದ್ಬಿಟ್ಟು ಶಿವನ ಮೈಯಲ್ಲಿ. ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.